ನನಗೆ ಹೈದ್ರಾಬಾದ್ನಲ್ಲಿ ಒಂದು ವರ್ಷ ಕೆಲ್ಸಕ್ಕೆ ಹೋಗ್ಬೇಕಾಯ್ತು. ಅಲ್ಲಿ ನನ್ನ ಅಮ್ಮನ ಫ್ರೆಂಡ್ ಸರಿತಾ ಆಂಟಿ ಇದ್ರು. ಅವ್ರ ಗಂಡಂಗೆ ಅಲ್ಲಿ ಟ್ರಾನ್ಸ್ಫರ್ ಆಗಿತ್ತು. ಅವರು ಬೆಂಗಳೂರು ಬಂದಾಗ ನಮ್ಮ ಮನೇಲಿ ಇರ್ತಿದ್ರು. ಹಾಗಾಗಿ ನನಗೆ ತುಂಬ ಪರಿಚಯ. ಅವ್ರಿಗೆ ಗೊತ್ತಾಗಿ ಅವರು ತಮ್ಮ ಮನೆಯಲ್ಲೇ ನಾನು ಇರಬೇಕು ಅಂತ ಒತ್ತಾಯ ಮಾಡಿದ್ರು. ನನ್ನ ಅಮ್ಮ ಕೂಡ ಒತ್ತಾಯ ಮಾಡಿದ್ರು. ನಾನು ಒಪ್ಪಿದೆ. ಅವ್ರ ಮನೆಗೆ ಲಗೇಜ್ ಸಹಿತ ಹೋದೆ. ಅಲ್ಲಿ ಎರಡು ರೂಮ್ ಇತ್ತು. ಒಂದು ರೂಮ್ ನನಗೆ ಕೊಟ್ಟರು. ಒಂದು ವಾರ ನಾನು ಅಲ್ಲಿ ಅಡ್ಜಸ್ಟ್ ಆದೆ. ಆಮೇಲೆ ಒಂದು ತಿಂಗಳೊಳಗೆ ಕೆಲಸ ಶುರುವಾಯಿತು. ಸ್ನೇಹಿತರು ಸಿಕ್ಕಿದ್ರು. ವೀಕೆಂಡ್ಸ್ ಅವರೊಂದಿಗೆ ಪಾರ್ಟಿ ಮಾಡ್ತಿದ್ದೆ. ನಾನು ವೀಕೆಂಡ್ಸ್ ಸ್ವಲ್ಪ ತಡವಾಗಿ ರಾತ್ರಿ ಬರ್ತಿದ್ದೆ. ಹಾಗಾಗಿ ನನಗೆ ಕೂಡ ಡೋರ್ ಕೀ ಕೊಟ್ಟಿದ್ರು. ಒಂದು ರಾತ್ರಿ ತಡವಾಗಿ ಬಂದೆ. ರೂಮಲ್ಲಿ ಮಲಗಿದೆ. ಸ್ವಲ್ಪ ಹೊತ್ತಾದ್ಮೇಲೆ ಯಾರೋ ಮೆಲ್ಲಗೆ ಅಳುತ್ತಿರೋ ಸೌಂಡ್ ಕೇಳಿಸ್ತು. ಹೊರಗೋಗಿ ನೋಡಿದ್ರೆ ಯಾರಿಲ್ಲ. ಪಕ್ಕದಲ್ಲಿ ಆಂಟಿ ರೂಮ್ ಇತ್ತು. ಅಲ್ಲಿಂದ ಸೌಂಡ್ ಬರ್ತಿತ್ತು. ಡೋರ್ ಕ್ಲೋಸ್ ಆಗಿತ್ತು. ನಾನು ಡೋರ್ ಹತ್ರ ಹೋಗಿ ನಿಂತೆ. ಆಂಟಿ ಅಳುತ್ತಿದ್ರು. ನಂಗೆ ವಯಸ್ಸಾಯಿತು, ಮುತ್ತು ನಿಂತು ಹೋಯ್ತು, ಈ ತಿಂಗಳು ಆಗ್ಲೇ ಇಲ್ಲ, ಇನ್ನು ಮಕ್ಕಳ ಆಸೆ ನನಗೆ ಕನ್ಸು ಮಾತ್ರ, ನಿಮ್ಮನ್ ಮದುವೆ ಆಗಿ ನನ್ನ ಜೀವನ್ ವೇಸ್ಟ್ ಆಗೋಯ್ತು, ಇನ್ನೇನೇನೋ ಮಾತುಗಳು ಕೇಳಿಸ್ತಿತ್ತು. ನಂಗೆ ಅರ್ಥ ಆಗ್ಲಿಲ್ಲ. ಸುಮ್ಮನೆ ಬಂದು ಮಲಗಿದೆ. ಸರಿತಾ ಆಂಟಿ ನನ್ನ ಅಮ್ಮನ ಕ್ಲಾಸ್ಮೇಟ್. ಅವ್ರಿಗೂ ನನ್ನ ಅಮ್ಮನ ವಯಸ್ಸು. ಅವತ್ತಿಗೆ ಮಕ್ಕಳೇ ಇರಲಿಲ್ಲ. ಮುಂದಿನ ವೀಕೆಂಡ್ ನಾನು ಭಾನುವಾರ ತಡವಾಗಿ ಬಂದೆ. ಫ್ರೈಡೇ ರಾತ್ರಿಯಿಂದ ಸಂಡೇ ನೈಟ್ವರೆಗೂ ಪಾರ್ಟಿ ಮಾಡ್ತಿದ್ದೆ. ಮನೆಗೆ ಬಂದಾಗ 12 ಗಂಟೆ ರಾತ್ರಿ. ನಾನು ಸ್ನಾನ ಮಾಫಿ ಮಲ್ಗೋಣ ಅಂತ ಸ್ನಾನ ಮಾಡಿ 12 ಸುತ್ಕೊಂಡು ಬಂದೆ. ನಾನು ಬಾತ್ರೂಮ್ ಒಳಗಿನ ಬಂದಾಗ ಯಾರೋ ನಂಗೆ ಡಿಚ್ ಹೊಡೆದ್ರು. ನಾನು ಅವ್ರನ್ನ, ಅವರು ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಂಡ್ವಿ. ಇಬ್ಬರೂ ಕೆಳಗೆ ಬಿದ್ದು ಉರುಳಿದ್ವಿ. ಆಗ ನಂಗೆ ಗೊತ್ತಾಯ್ತದು ಸರಿತಾ ಆಂಟಿ ಅಂತ. ಮುಖ ಕಾಣಲಿಲ್ಲ, ಕತ್ಲೆ ಇತ್ತು. ನಾನು ಅವಸರದಲ್ಲಿ ಅವರ ಮೊಲೆ ಮತ್ತು ಸೊಂಟ ಹಿಡ್ಕೊಂಡಿದ್ದೆ. ಅವರು ನನ್ನ ಬೆನ್ ಬಳಸಿಡ್ಕೊಂಡಿದ್ರು. ನನ್ನ 12 ಕೂಡ ಜಾರಿ ಹೋಗಿತ್ತು. ನನ್ನ ದೊಡ್ಡ ತುಣ್ಣೆ ಅವರ ತುಲ್ಲಿನ ಜಾಗಕ್ಕೆ ಒತ್ತಿತ್ತು. ಅವ್ರಿಗೆ ಚೂಲು ಜಾಸ್ತಿಯಾಗಿ ಇಬ್ರು ಹಾಗೆ ತಪ್ಕೊಂಡಿದ್ವಿ. ಆಮೇಲೆ ನಾನು ಮೇಲೆದು ಸಾರಿ ಆಂಟಿ, ಕಟಲ್ ಗೊತ್ತಾಗ್ಲಿಲ್ಲ ಅಂತ ಹೇಳ್ದೆ. ಅವರು ಪರವಾಗಿಲ್ಲ ಬಿರೋ, ನೀನು ಹೋಗಿ ರೆಸ್ಟ್ ಮಾಡು, ನಾ ಹಾಲು ತಂದ್ಕೊಡ್ತೀನಂದ್ರು. ನನ್ನ ರೂಮಲ್ಗೋದೆ. ನಾನು ರಾತ್ರಿ ಬೆತ್ಲೆ ಮಲ್ಗೋದು, ಹಾಗಾಗಿ ಬಟ್ಟೆ ಹಾಕೊಳ್ಳಿಲ್ಲ. ಆದ್ರೆ ಇನ್ನೂ 12 ಸುತ್ತಿದ್ದೆ, ಯಾಕಂದ್ರೆ ಸಾರೋಟ ಆಂಟಿ ಹಾಲ್ ತಂದ್ಕೊಡ್ಬೇಕಿತ್ತು. ಆಲದ ದಿನ ಆಲ್ಕೋಹಾಲ್ ಕುಡ್ಮೇಲೆ ಅವತ್ತು ಸರಿತಾ ಆಂಟಿ ಹಾಲ್ ಕುಡಿಬೇಕಿತ್ತು. ಸರಿತಾ ಆಂಟಿ ಹಾಲ್ ತಗೊಂಡ್ ಬಂದ್ರು. ನಾನ್ ರೂಮಲ್ಲಿ ಲೈಟ್ ಆನ್ ಮಾಡ್ಕೊಂಡಿದ್ದೆ. ಸರಿತಾ ಆಂಟಿ ಹಾಲ್ ಕೊಟ್ರು. ನಾನು ತಗೊಂಡೆ. ಅವರು ನನ್ ನೋಡ್ತಿದ್ರು. ನನ್ನ ಎದೆ ಬಾಡಿ ಎಲ್ಲ ಚೆನ್ನಾಗಿ ಕಣ್ ತುಂಬ ನೋಡ್ತಿದ್ರು. 12ನಿಂದ ನನ್ ದೊಡ್ಡ ತುಣ್ಣೆ ಉಬ್ಬಿತ್ತು. ಅದನ್ ನೋಡಿ ಗುರಾಯಿಸ್ತಿದ್ರು. ನಾನು ಹಾಲ್ ಕುಡಿತಿದ್ದೆ.
ಆ್ಯಂಡ್ ನನ್ನ ಮೈ ನೋಡಿ ಮಜಾ ತಗೋತಿದ್ರು. ನಾನು ಅವ್ರಿಗೆ ಲೋಟ ಕೊಟ್ಟು "thanks aunty" ಅಂದೆ. ಅವ್ರು ಲೋಟ ತಗೊಳಕ್ಕೆ ಬಂದ್ರು. ಆಗ ನಮ್ಮಿಬ್ಬರ ಕೈ ತಾಕಿತು, ಶಾಕ್ ಹೊಡೆದ ಹಾಗಾಯ್ತು. ಇಬ್ರು ಒಬ್ರನ್ನೊಬ್ರು ನೋಡ್ಕೊಂಡ್ವಿ. ಆಂಟಿ ಮೆಲ್ಲಗೆ ನನ್ನ ಬಳಿ ಬಂದು ನನ್ನ ಬೆಡ್ ಮೇಲೆ ನನ್ನ ಪಕ್ಕ ಕೂತ್ಕೊಂಡ್ರು. ಮುಂದೆ ನನ್ನ ಮತ್ತು ಆಂಟಿ ನಡುವೆ ಏನೇನು ಆಯಿತು, ನೆಕ್ಸ್ಟ್ ಪಾರ್ಟ್ ಅಲ್ಲಿ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.